ನಮಸ್ತೆ ಎಲ್ಲರಿಗೂ. ಇದು ರೂಪಣಾತ್ಮಕ ಪ- ಮೌಲ್ಯಮಾಪನ ನಾಲ್ಕು, ತರಗತಿ ಮೂರು, ವಿಷಯ ಇಂಗ್ಲಿಷ್. ಹದಿನೈದು ಅಂಕಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಇವತ್ತು. ಸೊ ಈ ಪ್ರಶ್ನೆಯಲ್ಲಿ ನಾವು homophones, prefix, suffix, degrees of comparison related ಕ್ವೆಶನ್ಸನ್ನು ನೋಡ್ಬೋದು. So homophones, prefix, suffix, degrees of comparison ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿಕೊಂಡ್ರೆ ಸಾಕು. ಸೊ ಇಲ್ಲಿ ಮ್ಯಾಚ್ the homophones ಅಂದಾಗ, ಸೊ ಹೋಮೋಫೋನ್ಸ್ ಹೋಮೋಫೋನ್ಸ್ ಅಂದರೆ ನಾವಿಲ್ಲಿ ಕಾಣ್ಬೋದು C E L L cell, S E L L sell. ಇಲ್ಲಿ ಪದಗಳ ಅಕ್ಷರ ಬೇರೆ ಇದ್ದು ಉಚ್ಚಾರಣೆ ಒಂದೇ ಆಗಿರುತ್ತದೆ ಅಂಥದಕ್ಕೆ ನಾವು ಹೋಮೋಫೋನ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ಕಾಣ್ಬೋದು sell, cell, year, here, right, right. So ಈ ರೀತಿಯಾಗಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಇದು ಮೂರು ಅಂಕಗಳಿಗೆ. ಮುಂದಿನ ಪ್ರಶ್ನೆ degrees of comparison. So degrees of comparison ಅಂದಾಗ ಅಲ್ಲಿ ನಾವು ಮೂರು ಆ ಡಿಗ್ರೀಸನ್ನು ನೋಡ್ಬೋದು, ಒಂದು ವಸ್ತುವನ್ನು ಕಂಪೇರ್ ಮಾಡುವಾಗ, ವ್ಯತ್ಯಾಸವನ್ನು ಹೋಲಿಕೆ ಮಾಡುವಾಗ. ಸೊ ಇದು ಫಸ್ಟ್ ಡಿಗ್ರಿ ಬಂದು ಪಾಸಿಟಿವ್ ಡಿಗ್ರಿ ಅಂತೀವಿ, ಸೆಕೆಂಡ್ ಇದು ಸೂಪರ್ ಕಂಪ್ಯಾರಿಟಿವ್ ಡಿಗ್ರಿ, ಲಾಸ್ಟ್ ಬಂದು ಸೂಪರ್ಲೇಟಿವ್ ಡಿಗ್ರಿ. ಒಂದು ವಸ್ತು ಇನ್ನೊಂದು ವಸ್ತುವಿಗೆ ಕಂಪೇರ್ ಮಾಡಿದಾಗ ಇದು ಕಂಪ್ಯಾರಿಟಿವ್ ಡಿಗ್ರಿ ಆಗುತ್ತೆ. ಎಲ್ಲ ವಸ್ತುಗಳಿಗಿಂತ ಹೆಚ್ಚು ಮಹತ್ವ ಇರುವಂತಹ ಅಥವಾ ಹೆಚ್ಚು ಬೆಲೆ ಇರುವಂತಹ ಹೈಯೆಸ್ಟ್ ಡಿಗ್ರಿಗೆ ಸೂಪರ್ಲೇಟಿವ್ ಡಿಗ್ರಿ ಅಂತ ನಾವು ಕರಿತೀವಿ. ಸೊ ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ಗೆ. ಇಲ್ಲಿ ನೋಡೋಣ. Good, better, dash, best, late, later, latest, small, smaller, smallest. So ಈ ರೀತಿಯಾಗಿ ಮಗು ಫಿಲ್ ಇನ್ the ಬ್ಲ್ಯಾಂಕ್ಸನ್ನು ತುಂಬಬೇಕಾಗುತ್ತೆ ಮೂರು ಅಂಕಗಳಿಗೆ. ಮುಂದಿನ ಪ್ರಶ್ನೆ ಟಿ ಪಿ ಆರ್ಗೆ ಸಂಬಂಧಪಟ್ಟಂತೆ. ಟಿ ಪಿ ಆರ್ ಅಂದರೆ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್. ಸೊ ನಾವೊಂದು ವಾಕ್ಯ ಹೇಳಿದಾಗ ಅದನ್ನು ಮಗು ಅಭಿನಯ ಮುಖಾಂತರ ತೋರಿಸ್ಬೇಕಾಗತ್ತೆ ಮಾಡಿ. Close the book and give it to the teacher. ಮಗು ತನ್ನ ಪುಸ್ತಕವನ್ನು ಮುಚ್ಚಿ ಟೀಚರ್ ಕೈಯಲ್ಲಿ ಕೊಡಬೇಕಾಗತ್ತೆ. ಇನ್ನೊಂದು, Open your water bottle and drink water. ನಿನ್ನ ನೀರಿನ ಬಾಟಲಿಯನ್ನು ಓಪನ್ ಮಾಡಿ ನೀರು ಕುಡಿ. ಸೊ ಈ ರೀತಿಯಾಗಿ ಟೋಟಲ್ ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಎರಡು ವಾಕ್ಯವನ್ನು ಕೊಟ್ಟಿದ್ದೀನಿ, ಅದು ಎರಡು ಅಂಕಕ್ಕೆ. ಮುಂದಿನ ಪ್ರಶ್ನೆಗೆ ಹೋಗೋಣ. Prefix, add prefix to the root word and form a new word ಅಂತ ಇದೆ. ಸೊ ಇಲ್ಲಿ ನಾವು ಪ್ರಿಫಿಕ್ಸ್ ಅಂದಾಗ ಯಾವುದೇ ಒಂದು ಮೂಲ ಪದಕ್ಕೆ ಎರಡು ಅಥವಾ ಹೆಚ್ಚಿನ ಅಕ್ಷರಗಳನ್ನು ಸೇರಿಸುವ ಪ್ರಕ್ರಿಯೆಗೆ ನಾವು ಪ್ರಿಫಿಕ್ಸ್ ಅಂತ ಕರಿತೀವಿ. ಸೊ ಇದು ಮೂಲ ಪದ. ಈ ಮೂಲ ಪದಕ್ಕಿಂತ ಮುಂಚೆ ಹಚ್ಚುವಂತಹ ಕೆಲವು ಅಕ್ಷರಗಳನ್ನು ನಾವು ಪ್ರಿಫಿಕ್ಸ್ ಅಂತ ಕರಿತೀವಿ. ಆ ಪ್ರಿಫಿಕ್ಸ್ ಜೊತೆಗೆ ಮೂಲ ಅಕ್ಷ ಪದವನ್ನು ಸೇರಿಸಿದಾಗ ಅದು ಒಂದು ಹೊಸ ಪದವನ್ನು ನಾವಿಲ್ಲಿ ಕಾಣ್ಬೋದು. ಅದಕ್ಕೆ ನಾವು ಪ್ರಿಫಿಕ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ಕಾಣ್ಬೋದು ಅನ್ ಪ್ಲಸ್ ಹ್ಯಾಪಿ. ಸೊ ಇಲ್ಲಿ ಹೊಸ ಪದ ಏನಾಗುತ್ತೆ? ಅನ್ಹ್ಯಾಪಿ. ಸೊ ಇದು ಪ್ರಿಫಿಕ್ಸ್, ಇದು ರೂಟ್ ವರ್ಡ್, ಇದು ನ್ಯೂ ವರ್ಡನ್ನು ಫಾರ್ಮ್ ಆಗುತ್ತೆ ಇಲ್ಲಿ. Dis plus agree, disagree. So ಇದು prefix plus root word is equal to new word. Tele plus phone, telephone. ಇದು prefix plus root word is equal to new word. So ಈ ರೀತಿಯಾಗಿ ಮೂರು ಅಂಕವನ್ನು ಕೊಟ್ಟಿದ್ದೀನಿ ಇಲ್ಲಿ. ಮುಂದಿನ ಪ್ರಶ್ನೆ, meanings in Kannada. Give the meanings for the following in Kannada. So ಇಲ್ಲಿ ಇಂಗ್ಲೀಷಲ್ಲಿ ಪದಗಳನ್ನು ಕೊಟ್ಟಿದ್ದೀನಿ, ಅವುಗಳ ಅರ್ಥವನ್ನು ನಾವು ಇಲ್ಲಿ ಕನ್ನಡದಲ್ಲಿ ಬರೀಬೇಕಾಗ್ತದೆ. ಸೊ ಇಲ್ಲಿ ಕಾಣ್ಬೋದು ಮೂರು ಪದಗಳಿವೆ ಇಂಗ್ಲೀಷಲ್ಲಿ, ಅದನ್ನು ಕನ್ನಡಕ್ಕೆ ನಾವು ಬರೀಬೇಕಾಗ್ತದೆ ಕನ್ನಡದಲ್ಲಿ. ಸೊ ಭಾಳಷ್ಟು ಸಲ ಏನಾಗುತ್ತೆ ಅಂದರೆ ನಾವು ಇಂಗ್ಲೀಷ್ ಪದಗಳನ್ನೇ ಕನ್ನಡ ಮಾತಾಡುವಾಗ ಬಳಸ್ತೀವಿ, ಹಾಗಾಗಿ ಕನ್ನಡ ಪದಗಳೇ ಮರೆತು ಹೋಗಿದ್ದೀವಿ ನಮಗೆ. ಸೊ ಹಾಗಾಗಿ ಇಲ್ಲಿ ಆಫ್ಟರ್ನೂನ್ ಅಂದಾಗ ಮಧ್ಯಾಹ್ನ ಬರುತ್ತೆ, ಚಾಕ್ ಅಂದಾಗ ಸೀಮೆ ಸುಣ್ಣ, ಬ್ಲ್ಯಾಕ್ ಬೋರ್ಡಿಗೆ ಕಪ್ಪು ಹಲಿಗೆ, ಮಧ್ಯಾಹ್ನ ಸೀಮೆ ಸುಣ್ಣ ಕಪ್ಪು ಹಲಿಗೆ. ಮೂರು ಅಂಕಗಳ ಪ್ರಶ್ನೆ ಇದು. ಆರನೇ ಪ್ರಶ್ನೆ, answer the following question. So ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ ಒಂದು ಅಂಕಕ್ಕೆ. Who delivers the letter? So postman delivers the letter. So ಈ ರೀತಿಯಾಗಿ ನಾನು ಹದಿನೈದು ಪ್ರಶ್ನೆಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ತೆಗೆದಿದ್ದೀನಿ. ನೋಡಿದ್ರಲ್ಲ ಮಾದರಿ ಪ್ರ ಮಾದರಿ ಪ್ರಶ್ನೆ ಪತ್ರಿಕೆ ಹದಿನೈದು ಅಂಕಗಳಿಗೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದ.